Good morning friends. ಈಗ ನಾವು ಸಾಮಾನ್ಯವಾಗಿ ಉಪಯೋಗಿಸುವ ವರ್ಬ್ಸು ಅಂದರೆ ಕ್ರಿಯಾಪದಗಳ ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಪ್ರೆಸೆಂಟು ಪಾರ್ಟಿಸಿಪಲ್ ಕೂಡ ತಿಳ್ಕೊಳ್ಳೋಣ ಅಂತ ಹೇಳುತ್ತಾ ಇವತ್ತಿನ ಮೊದಲನೇ ವರ್ಬು ವಾಚ್. ವಾಚ್ ಅಂದರೆ ನೋಡುವುದು ಅಂತಾಗುತ್ತೆ. ಅದರ ಪ್ರೆಸೆಂಟು ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ವಾಚಿಂಗ್ ಅನ್ಬೇಕು. ವಾಚಿಂಗ್ ಅಂದರೆ ನೋಡುತ್ತಾ ಇರುವುದು ಅಥವಾ ನೋಡುತ್ತಿರುವುದು ಅಂತಾಗುತ್ತೆ. Next verb is that BUY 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 ಅಂದರೆ ಖರೀದಿ ಮಾಡುವಂತಾಗುತ್ತೆ. ಇದರ ಪ್ರೆಸೆಂಟು ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ನಾವು ಹೇಳ್ಬೇಕು buying, BUYING BUYING, buying ಅಂದರೆ ಖರೀದಿಸುವುದು, ಖರೀದಿಸುತ್ತಾ ಇರುವುದು ಅಥವಾ ಖರೀದಿಸುತ್ತಿರುವುದು ಅಂತಾಗುತ್ತೆ, ನೋಡ್ಕೊಳ್ಳಿ. Next verb is that catch. Catch ಅಂದರೆ ಹಿಡಿಯುವುದು ಅಂತಾಗುತ್ತೆ. ಇದನ್ನು ನಾವು ನಮ್ಮ ಪ್ರೆಸೆಂಟು ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಕ್ಯಾಚಿಂಗ್ ಅನ್ಬೇಕು. ಕ್ಯಾಚಿಂಗ್ ಅಂದರೆ ಹಿಡಿಯುತ್ತಾ ಇರುವುದು ಅಥವಾ ಹಿಡಿಯುತ್ತಿರುವುದು ಅಂತಾಗುತ್ತೆ. Next verb is that climb. Climb ಅಂದರೆ ಮೇಲೆ ಹತ್ತುವುದು ಅಂತಾಗುತ್ತೆ, ಮೇಲೆ ಹತ್ತುವುದು ಅಂತಾಗುತ್ತೆ. ಇಲ್ಲಿ ನೀವು ಗಿಡ, ಮರ, ಮೆಟ್ಟಿಲು, ಮಾಳಿಗೆ ಎಲ್ಲ ಹತ್ತಬೇಕಾದ್ರೆ ಏನು ಹೇಳಬೇಕು? ಕ್ಲೈಂಬ್ ಅನ್ಬೇಕು. CLIMB ಅಂತ ಆಗುತ್ತೆ. ಇದರ ಪ್ರೆಸೆಂಟು ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಕ್ಲೈಂಬಿಂಗ್ ಅಂತ ಆಗುತ್ತೆ. ಕ್ಲೈಂಬಿಂಗ್ ಅಂದರೆ ಮೇಲೆ ಹತ್ತುತ್ತಾ ಇರುವುದು ಅಥವಾ ಹತ್ತುತ್ತಿರುವುದು ಅಂತಾಗುತ್ತೆ. Next verb is that kick. Kick ಅಂದರೆ ಒದೆಯುವುದು ಅಂತಾಗುತ್ತೆ. ನೀವು ಯಾರಿಗಾದರೂ ಕೋಪದಿಂದ, ಸಿಟ್ಟಿನಿಂದ ಒದಿಬೇಕಾದ್ರೆ ನೀವು ಹೇಳ್ಬೋದು ಕಿಕ್ ಮಾಡ್ತೀನಿ ಅಂತ ಹೇಳ್ಬೋದು. ಅಂದರೆ ಒದ್ತೀನಿ ಅಂತ ಹೇಳ್ತಿರಲ್ಲ, ಹಾಗೆ ಹೇಳ್ಬೋದು. ಇದರ ಪ್ರೆಸೆಂಟು ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಕಿಕ್ಕಿಂಗ್ ಅನ್ಬೇಕು. KICK kick, KICKING kicking ಆಗುತ್ತೆ. ಅಂದರೆ ಒದೆಯುತ್ತಾ ಇರುವುದು ಅಥವಾ ಒದೆಯುತ್ತಿರುವುದು ಆಗುತ್ತೆ. ಪೊಲೀಸರು ಕಿಕ್ಕಿಂಗ್ ಮಾಡ್ತಾ ಇರ್ತಾರೆ ಅಂತ ಹೇಳ್ಬೋದು. ಅಂದರೆ ಪೊಲೀಸರು ಕಳ್ಳರಿಗೆ ಕಿಕ್ಕಿಂಗು ಮಾಡ್ತಾ ಇರ್ತಾರೆ ಅಂತ ಹೇಳ್ಬೋದು ಅಂತ ಹೇಳ್ತಾ ಇದ್ದೀನಿ. Next verb is that skip. Skip ಅಂದರೆ ಜಿಗಿಯುವುದು ಅಂತಾಗುತ್ತೆ. ಇದನ್ನು ನಾವು ಪ್ರೆಸೆಂಟು ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಸ್ಕಿಪ್ಪಿಂಗ್ ಅನ್ಬೇಕು. ಸ್ಕಿಪ್ಪಿಂಗ್ ಅಂದರೆ ಜಿಗಿಯುತ್ತಾ ಇರ್ಬೋದು ಅಥವಾ ಜಿಗಿಯುತ್ತಿರ್ಬೋದು ಅಂತ ಆಗುತ್ತೆ. ಇಲ್ಲಿ ಒಂದು ಹಗ್ಗವನ್ನು ತೆಗೆದುಕೊಂಡು ನಾವು ಜಿಗಿಯುತ್ತೀವಲ್ಲ, ಅದು ಹೇಳ್ಬೇಕು ಸ್ಕಿಪ್ ಅನ್ಬೇಕು. ನಂತರ next verb is that skate. Skate ಅಂದರೆ ಜಾರು ಹೊಲಿಗೆ. ಇದನ್ನು ನಾವು ಹಿಮಾಲಯದಲ್ಲಿ ಅಥವಾ ತುಂಬ ಹಿಮ ಇರುವ ಪ್ರದೇಶಗಳಲ್ಲಿ.
ಪ್ರಾಕ್ಟೀಸು ಮಾಡಿದವರು ಮಾಡ್ತಾರೆ, ಸ್ಕೇಟ್ ಅಂತಾರೆ. ಅದಕ್ಕೆ ನಾವು ಪ್ರೆಸೆಂಟ್ ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಸ್ಕೇಟಿಂಗ್ ಅನ್ಬೇಕು. ಅಂದರೆ ಮಂಜಿನ ಮೇಲೆ ಜಾರುತ್ತಾ ಇರುವುದು ಅಂತಾಗುತ್ತೆ ಅಥವಾ ಮಂಜಿನ ಮೇಲೆ ಜಾರುತ್ತಿರುವುದು ಅಂತಾಗುತ್ತೆ. Next verb is that bark, BARK bark ಅಂದರೆ ಬೊಗಳು. ಇದರ ಪ್ರೆಸೆಂಟು ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಬಾರ್ಕಿಂಗ್ ಅಂತಾಗುತ್ತೆ. ಬಾರ್ಕಿಂಗ್ ಅಂದರೆ ಬೊಗಳುತ್ತಾ ಇರುವುದು ಅಂತಾಗುತ್ತೆ, ಬೊಗಳುತ್ತಿರುವುದು ಅಂತಾಗುತ್ತೆ. ನಾಯಿಗಳು ಸಾಮಾನ್ಯವಾಗಿ ಬಾರ್ಕ್ ಮಾಡ್ತಾ ಇರ್ತವೆ, ಅಂದರೆ ಬೊಗಳ್ತಾ ಇರ್ತವೆ. ಆಗ ನಾವು ಹೇಳ್ಬೇಕು ಡಾಗ್ಸು ಆರ್ ಬಾರ್ಕಿಂಗ್, ಅಂದರೆ ನಾಯಿಗಳು ಬಾರ್ಕಿಂಗ್ ಅಂತ ಹೇಳ್ಬೋದು. Next verb is that put, put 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 ಅಂದರೆ ಇಡುವಂತಾಗುತ್ತೆ. ಇದರ ಪ್ರೆಸೆಂಟು ಪಾರ್ಟಿಸಿಪಲ್ಲಿ ಹೇಳ್ಬೇಕಾದ್ರೆ ಪುಟ್ಟಿಂಗ್ ಅನ್ಬೇಕಾಗುತ್ತೆ. ಪುಟ್ಟಿಂಗ್ ಅಂದರೆ ಇಡುತ್ತಾ ಇರುವುದು ಅಂತಾಗುತ್ತೆ ಅಥವಾ ಇಡುತ್ತಿರುವುದು ಅಂತಾಗುತ್ತೆ. Next verb is that smoke, smoke ಅಂದರೆ ಹೊಗೆ ಬಿಡುವುದು ಅಂತಾಗುತ್ತೆ. ಇದರ ಪ್ರೆಸೆಂಟು ಪಾರ್ಟಿಸಿಪಲ್ಲಿ ಹೇಳ್ಬೇಕಾದ್ರೆ ಸ್ಮೋಕಿಂಗ್ ಅನ್ಬೇಕು. ಸ್ಮೋಕಿಂಗ್ ಅಂದರೆ ಹೊಗೆ ಬಿಡುತ್ತಿರುವಂತಾಗುತ್ತೆ ಅಥವಾ ಹೊಗೆ ಬಿಡುತ್ತಿರುವಂತಾಗುತ್ತೆ. ಇಲ್ಲಿ ಸ್ಮೋಕರು ಬೇರೆ, ಸ್ಮೋಕಿಂಗ್ ಬೇರೆ, ಸ್ಮೋಕ್ ಬೇರೆ ನೋಡ್ಕೊಳ್ಳಿ. ಸ್ಮೋಕಿಂಗ್ ಅಂದರೆ ಇಲ್ಲಿ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಸ್ಮೋಕಿಂಗ್ ಮಾಡ್ತಾ ಇರ್ತವೆ, ಅಂದರೆ ಹೊಗೆ ಬಿಡ್ತಾ ಇರ್ತವೆ ಅಥವಾ ಹೊಗೆ ಬಿಡ್ತಿರ್ತವೆ ಅಂತ ಹೇಳ್ತಾ ಇದ್ದೀನಿ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಿಗೋಣ. ಮತ್ತು ಇಂಗ್ಲೀಷ್ನಲ್ಲಿರುವ ಹೊಸ ಹೊಸ ಪ್ರೆಸೆಂಟು ಪಾರ್ಟಿಸಿಪಲನ್ನು ತಿಳ್ಕೊಳ್ಳೋದ್ರ ಜೊತೆಗೆ ಟೆನ್ಸಸ್ ಕೂಡ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ನೋಡಿದ್ರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡು ಆಮೇಲೆ ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಗೆಳೆಯರಿಗೆ ಶೇರ್ ಮಾಡಿ. My last word is thank you very much.